ಕೂಗುತ್ತಿತ್ತು.
ಹೌದು ಹೌದು.
ಆ ತಲೆ ಬಡ್ಡಾಕ ಕೈ ಇಟ್ಕೊಂಡು ಮಕ್ಕೊಂಡು ಕೋಗಿಲದ ಹಾಡ ಧ್ವನಿ ಕೇಳಿ ದನವ ಹೋಗಿಬಿಡ್ತು, ದನವ ಹೋಯ್ತು.
ಹೌದ್. ಹಾ ಹಾ ಹೌದು.
ಅಷ್ಟರದೊಳಗೆ ಒಂದು ಕಾಗಿ ಬಂದು ಆ ಕೋಗಿಲದ ಮಗ್ಗಲಕ್ಕೆ ಕೂತು.
ಕರಿಕ್ ಹಾಗಿರಿ.
ಅದು ಎಂಥದ್ ಮಗನ ಕಾಗಿ ಕರೀದಿ ಇರೋದಲ್ಲಿ ಬಿಳಿದನು ಬಂದು ಕೂತು ಬಂದು ಕೂತು ಅಟ್ಟೆ ಮಾಡ್ಲಿಲ್ಲ, ಅದು ಹೊಲಸು ಮಾಡ್ತು.
ಅದೇ ಅಂದ್ರಿಪ್ಪ ನಾನು. ಹಾ ಅಲ್ಲ ಇವನ.
ಅವನ ಈ ಈ ಮುಖದ ಮೇಲೆ ಹಿಂಗೆ ಬಿತ್ತು.
ಹಾ ಹಾ
ಸಿಟ್ಟಿಗೆ ಬಂದು ಮಗ್ಗಲದ ಬಿಲ್ಲ ಮಾಣ ತಗೊಂಡು ಹೊಡೆದ, ಕಾಗಿ ಹಾರಿ ಹೋಯ್ತು.
ಹಾ
ಏಟಕ್ಕೆ ಹೋಗಿಲಿಕ್ಕೆ ಬಿತ್ತು,
ಹಾ ಹಾ ತಪ್ತು ನೋಡ್ರಿಪ್ಪ, ತಪ್ತು ನೋಡ್ರಿ.
ಏಟಕ್ಕೆ ಹೋಗಿಲಿಕ್ಕೆ ಬಿತ್ತು, ಕಾಗಿ ಹಾರಿ ಹೋಯ್ತು.
ಹೌದು ಹೌದು. ಹಾ
ಮುಂದೆ ಬಿತ್ತು, ಕೈಯನ್ನ ಬಾಣ ಬಗೆದ ಕೋಗಿಲ ಮುಂದೆ ಕೈ ಜೋಡ್ಸೋಣ ನಿಂತು, ತಪ್ಪು ಮಾಡ್ದ ಕ್ಷಮಿಸೊತ್ತು, ನಿಂದು ತಪ್ಪಲ್ಲ ನಂದು ತಪ್ಪ,
ಹಾ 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 ತಪ್ಪ ನಿಂದಲ್ಲ ನಂದು.
ನಂದು ತಪ್ಪ.
ಹೌದು.
ಹೆಂಗ ಅಂದಮ್ಮ, ಕಾಗಿ ಸುಮಾರದ ಅದು ನನ್ನ ಮಗ್ಗಲಕ್ಕೆ ಕುತ್ತಕ್ರ ನಾ ಎದ್ದು ಹಾರಿ ಹೋದ್ರ ನನಗೆ ಬೀಳ್ತಿತ್ಲ, ಅದಕ್ಕೆ ತಪ್ಪು ನಂದು ಅಂತ ಹೇಳ್ತು.
ಹಾ ಹಾ ಆ ಏಟು ನನಗೆ ಬೀಳ್ತಿತ್ತಿಲ್ಲ.
ಈ ಸಿದ್ಧಾಂತ ಏನಂದ್ರ, ನಾವು ಸತ್ಕಾರ್ಯ ಈ ಯಾವ್ಯಾವ ಒಳ್ಳೆಯ ಕೆಲಸ ಮಾಡಕ್ರ ಸಹಜ ಸಹಜ ವಿಘ್ನಗಳು ಬರ್ತಾವ.
ಏನ್ರಿಪ್ಪ?
ಆ ವಿಘ್ನಗಳು ಬಂದಾಕ್ರ ನೀವು ಮೌನವಾಗಿ ನೀವು ಮೌನವಾಗಿ ಇದ್ರಂದ್ರ ನಿಮ್ಮ ಮೌನವೇ ಒಂದಿನ ಉತ್ತರ ಅವ್ರಿಗೆ ಕೊಡ್ತದ, ನಿಮ್ಮ ಮೌನವೇ ಅವ್ರಿಗೆ ಉತ್ತರ ಕೊಡ್ತದ.
ಬರ್ತಾವ್ರಿಪ್ಪ, ಬರ್ತಾವ. ಹಾ ಹಾ ಕೊಡ್ತದ.
ಅದಕ್ಕೆ ನೀವು ಮೌನವಾಗಿರಬೇಕು, ಶಾಂತಿಯಾಗಿರಬೇಕು, ಸಮಾಧಾನದಿಂದ ಇದ್ದೇ ಬಂದ್ರೆ ನಮ್ಮ ಪ್ರಪಂಚನೇ ಆ ಬೀರದೇವರ ಶುದ್ಧ ಮಾಡ್ತಾನ.
ಹಾ
ಅಲ್ಲಕ್ಕ ಜೀವಂತ ಉದಾಹರಣೆ ಬೇರೆ ಯಾರೋ ಅಲ್ಲ, ನಾನ ಉದಾಹರಣೆ ನಾನ, ಬೇರೆ ಅಲ್ಲ.
ಹಾ ಹೌದು.
ನಮ್ಮ ಊರನ ಆ ಮಂದಿ ಒಬ್ರು ಇಲ್ಲ, ಎಲ್ಲಾರು ಬಿಟ್ರು. ನಾ ಬರೇ ಮಾತು ಹೇಳವ ಹಾಡವಲ್ಲ.
ಹಾ
ಈ ಇದು ಮುಂದೆ ಹಾಡು ಹುಡುಗ ಕನ್ನಡ ಬರೆದಲ್ಲ ಸ್ವಚ್ಛಾಗಿ, ಮಹಾರಾಷ್ಟ್ರದ ಎಲ್ಲಿ ಕೊಲ್ಲಾಪುರ ಜಿಲ್ಲೆ ಹುಡುಗ.
ಹೌದಾ?
ದೇವರ ಅನುಗ್ರಹ ಹೆಂಗದ ನೋಡ್ರಿ ಅವನ ಮ್ಯಾಲ, ಸ್ಪಷ್ಟ ಕನ್ನಡ ಎಲ್ಲ.
ಹಾ
ಒಬ್ಬ ಜತ್ತಿಯವ ಸೊನ್ಯಾಳದವರು, ಬಿಜಾಪುರ ಬಲ್ಲಿ ಬುಳುಕಿ, ಎಲ್ಲಾ ಕಲಾವಂತರು ಕೂಡಿ ಶಿರಾಡೋಣ ಗುರುಮಠದ ಮ್ಯಾಲ ನಿಂದ್ರಿಸಬಾರ್ದು.
ಹೌದಾ? ಹಾ
ಹೆಗಲಿಗೆ ಹೆಗಲ ಕೊಟ್ಟು ನಿಮ್ಮ ಆಶೀರ್ವಾದದಿಂದ ಜಗತ್ತು ತುಂಬ ಅಡ್ಡಾಡಕತ್ತೀವಿ. ಹಿಂಗೆ ಸಹನೆ, ಸಮ್ಮತ, ಆಶೀರ್ವಾದ, ದೇವರ ಪ್ರೀತಿ ನಮಗೂ ನಿಮಗಿರ್ಲಿ ಅಂತ ಹೇಳಿ ಕೊನೆಯದಾಗಿ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳಿ ಆ ಹೆಣ್ಣು ಮಕ್ಕಳ ಒಂದು ಬಗ್ಗೆ ಖ್ಯಾಲಿ ಹಾಡ್ರಿ, ಖ್ಯಾಲಿ ಹಾಡಿ ಮಂಗಳಾರತಿ ಮಾಡ್ರಿ ಅಂದಾರ.
ಹಾ
ಅದಕ್ಕೆ ಆ ಆ ನಿಜವಾಗ್ಲೂ ನಮಗೆ ಮಿಕ್ಕಿ ಹೋಗ್ಯದ, ಮಿಕ್ಕಿ ಹೋಗ್ಯದ, ಇನ್ನು ಮಂಗಳಾರತಿ ಮಾಡಬೇಕು. ಆ ಹೆಣ್ಮಕ್ಳ ಬಗ್ಗೆ ಹಾಡಲಕತ್ತೀರಿ. ತಾಯಿ ತಂದೆಗೆ ಮಕ್ಕಳು ನೋಡ್ಲಿಲ್ಲ ಅಂದ್ರೆ ಏನಾಗ್ತದೆ, ನೋಡಿದ್ರೆ ಏನಾಗ್ತದೆ ಅನ್ನೋದೊಂದು ನಾಲ್ಕು ನುಡಿ ಖ್ಯಾಲಿ ಹಾಡಿ ಮುಂದೆ ಮಂಗಳಾರತಿ ಮಾಡೋನು.
ಹಾ
ಉದಕಾಟಿಗೆ ಪೂಜಾರಿ ರೆಡಿ ಇರ್ರಿ.
ಹಾ.
ಹಾ.